ನಮಸ್ಕಾರ ವೀಕ್ಷಕರೇ. ಲಕ್ಷದ್ವೀಪ, ಮಾಲ್ಡೀವ್ಸ್ ಈ ವಿಚಾರದ ಬಗ್ಗೆ ಚರ್ಚೆಗಳು ಹಲವು ದಿನಗಳಿಂದ ನಡೀತಾ ಇದೆ. ಇದರ ಬಗ್ಗೆ ಹಲವು ವಿಡಿಯೋಗಳನ್ನ ನೀವು Media Monster ಚಾನಲ್ ಅಲ್ಲಿ ನೋಡ್ತಾ ಇದ್ದೀರಾ. ಈ ವಿಚಾರದಲ್ಲಿ ಸದ್ದು ಮಾಡಿದ ಹೆಸರು ಅಂದ್ರೆ ಅದು ಈಸ್ my trip. S, ಮೂಲತಃ ಟ್ರಾವೆಲ್ ಬಿಸಿನೆಸ್ ಸಂಸ್ಥೆ ಆಗಿದ್ರು ದೇಶದ ವಿಚಾರ ಅಂತ ಬಂದಾಗ ಈಸ್ my trip ಏನೆಲ್ಲ ನಿಲುವನ್ನ ತೆಗೆದುಕೊಳ್ತು ಅನ್ನೋದನ್ನ ನೀವು ಆಲ್ರೆಡಿ ನೋಡಿದ್ರಿ. ಅಂದಹಾಗೆ ಈ is my trip ಸಂಸ್ಥೆ ಹುಟ್ಟಿನ ಹಿಂದೆಯೂ ಸಾಕಷ್ಟು ಇಂಟ್ರೆಸ್ಟಿಂಗ್ ಕಥೆಗಳಿವೆ. ಒಂದು ಸಂಸ್ಥೆ ದೇಶದ ದಿಗ್ಗಜ ಸಂಸ್ಥೆ ಅಂತ ಅನ್ನಿಸಿಕೊಳ್ಬೇಕು ಅಂದ್ರೆ ಎಷ್ಟೆಲ್ಲ ವರ್ಷ ಕಷ್ಟ ಪಡಬೇಕು, ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕು ಅನ್ನೋದಕ್ಕೆ ಭಾರತದಲ್ಲಿ ಸಾಕಷ್ಟು ನಿದರ್ಶನಗಳಿವೆ. ಆ ಸಾಲಿಗೆ is my trip ಸಂಸ್ಥೆ ಕೂಡ ಸೇರ್ಪಡೆ ಆಗುತ್ತೆ. ಹಾಗಿದ್ರೆ is my trip ಸಂಸ್ಥೆಯ ಸಂಸ್ಥಾಪಕ ಯಾರು, ಈ ಸಂಸ್ಥೆ ಆರಂಭ ಆಗಿದ್ದು ಯಾವಾಗ, ಇದರಿಂದ ಏನೆಲ್ಲ ಸರ್ವಿಸ್ ಜನತೆಗೆ ಸಿಗ್ತಾ ಇದೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ದೊಡ್ಡ ಘಟನೆ ಸಂಭವಿಸಬೇಕು ಅಂದ್ರೆ ಅದರ ಹಿಂದೆ ಒಂದು ಚಿಕ್ಕ ವಿಷಯ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಈ ಬಿಸ್ನೆಸ್ ಐಡಿಯಾಗಳು ಹುಟ್ಟಿಕೊಳ್ಳೋದೇ ಹಾಗೆ. ಒಂದು ನಮ್ಮ ಜೀವನದಲ್ಲಿ ಯಾವುದೋ ಒಂದು ಕೊರತೆ ನಮ್ಮನ್ನ ಕಾಡಿರ್ಬೇಕು, ಇಲ್ಲ ನಮ್ಮ ಕಣ್ಣ ಮುಂದೆಯೇ ಯಾರೋ ಒಬ್ಬರಿಗೆ ಏನೋ ಒಂದು ಕೊರತೆ ಉಂಟಾಗಿರ್ಬೇಕು. ಸಮಸ್ಯೆ ಎದುರಾದಾಗ ಅದನ್ನ ಪರಿಹಾರ ಮಾಡೋದಕ್ಕೆ ಒಬ್ಬೊಬ್ಬರು ಒಂದೊಂದು ಸೊಲ್ಯೂಷನ್ ಅನ್ನ ಹುಡ್ಕೊಳ್ತಾ ಹೋಗ್ತಾರೆ. ಹಾಗೆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋ ಹೊತ್ತಲ್ಲೇ ಹುಟ್ಟಿದ ಸಂಸ್ಥೆ is my trip. ಅಂದಹಾಗೆ ಇದರ ಸಂಸ್ಥಾಪಕರು ನಿಶಾಂತ್ ಪಿಟ್ಟಿ, ರಿಕಾಂತ್ ಪಿಟ್ಟಿ ಹಾಗೂ ಪ್ರಶಾಂತ್ ಪಿಟ್ಟಿ ಅಂತ. 2008ರಲ್ಲಿ ಈ ಸಂಸ್ಥೆ ಆರಂಭವಾಗುತ್ತೆ. ಈ ಮೂವರ ಹೆಸರು ಕೇಳ್ತಾ ಇದ್ರೆ ಇವರೆಲ್ಲರೂ ಒಂದೇ ಫ್ಯಾಮಿಲಿ ಮೆಂಬರ್ಸ್ ಅನ್ನೋದು ಗೊತ್ತಾಗುತ್ತೆ. ಖಂಡಿತ ಈ ಮೂವರು ಸ್ವಂತ ಅಣ್ಣ ತಮ್ಮಂದ್ರು. ಈ ಬ್ರದರ್ಸ್ ಕಂಪನಿ ಶುರು ಮಾಡಿದ್ದೇ ಒಂದು ರೋಚಕ ಕಹಾನಿ. ಅಂದಹಾಗೆ ಈ ಪಿಟ್ಟಿ ಬ್ರದರ್ಸ್ ತಂದೆ ಕಲ್ಲಿದ್ದಲು ವ್ಯಾಪಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಅವರ ಕಾರ್ಯಕ್ಷೇತ್ರದಲ್ಲಿ ತಿಂಗಳಿಗೆ 15 ಸಲ ಅವರು ವಿಮಾನಯಾನ ಮಾಡಲೇಬೇಕಾದ ಅನಿವಾರ್ಯತೆ ಇರುತ್ತೆ. ಪ್ರತಿ ಸಲವೂ ಅವರು ಟ್ರಾವೆಲ್ ಏಜೆಂಟ್ ಮುಖಾಂತರ ಟಿಕೆಟ್ ಮಾಡಿಸಿಕೊಂಡು ಪ್ರಯಾಣ ಮಾಡ್ತಾ ಇರ್ತಾರೆ. ಒಂದು ದಿನ ರಿಕಾಂತ್ ಪಿಟ್ಟಿ ತಮ್ಮ ತಂದೆಯ ಫ್ಲೈಟ್ ಚಾರ್ಜ್ ನೋಡಿ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಪ್ರತಿ ಸಲ ಟಿಕೆಟ್ ಮಾಡಿಸುವಾಗ್ಲೂ ಏಜೆಂಟ್ಗಳು 1,500 ರೂಗಳನ್ನ ಹೆಚ್ಚುವರಿಯಾಗಿ ಚಾರ್ಜ್ ಮಾಡಿರ್ತಾರೆ. ಅಂದ್ರೆ ತಿಂಗಳಿಗೆ ಸರಿಸುಮಾರು 20,000 ಏಜೆಂಟ್ಗಳಿಂದ ಮೋಸ ಆಗ್ತಾ ಇರುತ್ತೆ. ಇದರಿಂದ ಕಂಗಾಲಾಗೋ ರಿಕಾಂತ್ ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡಿದ್ರೆ ಈ ಹಣವನ್ನ ಉಳಿಸಬಹುದು ಅನ್ನೋದನ್ನ ಕಂಡುಕೊಳ್ತಾರೆ. ಅಂದಿನಿಂದ ಈ ಬ್ರದರ್ಸ್ ತಮ್ಮ ತಂದೆಗೆ ಟಿಕೆಟ್ ಬುಕ್ ಮಾಡೋ ಜವಾಬ್ದಾರಿಯನ್ನ ತಾವೇ ಹೊತ್ತುಕೊಳ್ತಾರೆ. ತಮ್ಮ ಮಕ್ಕಳು ಬುದ್ಧಿವಂತಿಕೆ ಉಪಯೋಗಿಸಿ ಸಾವಿರಾರು ರೂಪಾಯಿಗಳನ್ನ ಉಳಿಸ್ತಾ ಇದ್ದಾರೆ ಅನ್ನೋ ವಿಚಾರ ತಂದೆಗೆ ಖುಷಿ ಕೊಡುತ್ತೆ. ಅವರು ಈ ಬಗ್ಗೆ ಎಲ್ಲರ ಬಳಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಶುರು ಮಾಡ್ತಾರೆ. ಇದರ ಪರಿಣಾಮ ಪಿಟ್ಟಿ ಸಹೋದರರ ಸಂಬಂಧಿಕರೆಲ್ಲ ಅವರ ಬಳಿಯೇ ಟಿಕೆಟ್ ಮಾಡಿಸ್ಕೊಳ್ಳೋಕೆ ಪ್ರಾರಂಭಿಸ್ತಾರೆ.
ದಿನ ಕಳೆದಂತೆ ಇವರ ಪಾಪ್ಯುಲಾರಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಸಂಬಂಧಿಕರು, ಸ್ನೇಹಿತರು, ಸ್ಥಳೀಯರು, ಹೀಗೆ ಇವರ ಬಗ್ಗೆ ತಿಳಿದವರೆಲ್ಲ ಇವರ ಬಳಿಯೇ ಬಂದು ಟಿಕೆಟ್ ಬುಕಿಂಗ್ ಮಾಡಿಸೋಕೆ ಶುರು ಮಾಡ್ತಾರೆ. ಆಗ ರಿಕಾಂತ್ ಇದಕ್ಕೆ ಸಣ್ಣ ಮಟ್ಟದಲ್ಲಿ ಚಾರ್ಜ್ ಮಾಡಿದ್ರೆ ಕೊನೆ ಪಕ್ಷ ಪಾಕೆಟ್ ಮನಿಗಾದ್ರೂ ಆಗುತ್ತೆ ಅಂತ ಯೋಚಿಸ್ತಾರೆ. 100ರಿಂದ 500 ರೂವರೆಗೆ ಚಾರ್ಜ್ ಮಾಡೋದಕ್ಕೆ ಶುರು ಮಾಡ್ತಾರೆ. ನಂತರವೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವರ ಬಳಿ ಟಿಕೆಟ್ ಮಾಡಿಸೋದಕ್ಕೆ ಜನ ಮುಗಿ ಬಿದ್ದು ಬರ್ತಾರೆ. ಈ ಹೊತ್ತಲ್ಲೇ ಈ ಸಹೋದರರಿಗೆ ಇದನ್ನೇ ನಾವು ಬಿಸ್ನೆಸ್ ಮಾಡ್ಕೊಂಡ್ರೆ ಹೇಗೆ ಅನ್ನೋ ಐಡಿಯಾ ಒಂದು ಹೊಳೆಯುತ್ತೆ. ಬಳಿಕ ಡ್ಯೂಕ್ ಟ್ರಾವೆಲ್ಸ್ ಅನ್ನೋ ಹೆಸರಲ್ಲಿ ಸಣ್ಣ ಟ್ರಾವೆಲಿಂಗ್ ಏಜೆನ್ಸಿಯನ್ನ ಆರಂಭಿಸ್ತಾರೆ ಪಿಟ್ಟಿ ಬ್ರದರ್ಸ್. SMS ಮೂಲಕ ತಮ್ಮ ಸರ್ವಿಸ್ ಬಗ್ಗೆ ಪ್ರಚಾರ ಮಾಡಿ ಗ್ರಾಹಕರನ್ನ ಗಿಟ್ಟಿಸಿಕೊಳ್ತಾರೆ. ಇದೇ ಹೆಸರಲ್ಲಿ ಇವರ ಬುಕಿಂಗ್ ನಡೀತಾ ಇರುತ್ತೆ. ಕೆಲ ದಿನಗಳ ಬಳಿಕ ಒಂದೇ ಮೇಲ್ ಐಡಿಯಲ್ಲಿ ಇಷ್ಟೊಂದು ಟಿಕೆಟ್ ಬುಕಿಂಗ್ ಆಗ್ತಾ ಇರೋದನ್ನ ಗಮನಿಸಿದ ಏರ್ಲೈನ್ ಸಂಸ್ಥೆಯೊಂದು ಟ್ರಾವೆಲ್ ಏಜೆಂಟ್ ಪಾರ್ಟ್ನರ್ ಆಗೋದಕ್ಕೆ ಒಂದು ಅವಕಾಶ ನೀಡುತ್ತೆ. ಪಿಟ್ಟಿ ಬ್ರದರ್ಸ್ ಜೀವನಕ್ಕೆ ಇದು ದೊಡ್ಡ ತಿರುವು ನೀಡುತ್ತೆ. ಆಗ ಹುಟ್ಟೋದೇ ನೋಡಿ ಈಸ್ my trip ಅನ್ನೋ ಸಂಸ್ಥೆ. ಅಂದು ತಂದೆಯ ಹಣ ಉಳಿಸೋದಕ್ಕೆ ಮಾಡಿದ ಕೆಲಸ ಚಿಕ್ಕ ಬಿಸ್ನೆಸ್ ಆಗಿ ಇಂದು ಟ್ರಾವೆಲ್ ಏಜೆನ್ಸಿ ದಿಗ್ಗಜ ಸಂಸ್ಥೆಯಾಗಿ ಬೆಳೆದಿದೆ. ದೇಶದ ರಾಜಧಾನಿ ನವದೆಹಲಿಯಲ್ಲಿ ease my trip head quarters ಇದೆ. Air ticket booking, hotel reservation, vacation package, bus reservation ಹಾಗೂ ಇತರೆ ವೈಟ್ ಲೇಬಲ್ ಸರ್ವಿಸ್ ನೀಡ್ತಾ ಬಂದಿದೆ is my trip ಸಂಸ್ಥೆ. ಇದಿಷ್ಟು ಟ್ರಾವೆಲ್ ಬಿಸ್ನೆಸ್ ಆದ್ರೆ ಬಾಲಿವುಡ್ ನಲ್ಲೂ ಕೂಡ ಕಮಾಲ್ ಮಾಡಿದ್ದಾರೆ is my trip CEO Nishant Pitti. ಈವರೆಗೆ ಸುಮಾರು 17 ಹಿಂದಿ ಸಿನಿಮಾಗಳಿಗೆ ಟ್ರಾವೆಲ್ ಅಂಡ್ ಪ್ರಮೋಷನ್ ಪಾರ್ಟ್ನರ್ ಆಗಿ ಹಾಗೆ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದಾರೆ ನಿಶಾಂತ್ ಪಿಟ್ಟಿ. ಕಂಗನಾ ರನಾವತ್ರ ಮಣಿಕರ್ಣಿಕಾ, ಗೆಸ್ಟ್ ಇನ್ ಲಂಡನ್, ಮದಾರಿ ಸೇರಿ ಹಲವು ಹಿಂದಿ ಚಿತ್ರಗಳಿಗೆ ಹಣ ಹೂಡಿದ್ರು ಮಿಸ್ಟರ್ ಪಿಟ್ಟಿ. ನಾವಾಗ್ಲೇ ಹೇಳಿದ ಹಾಗೆ is my trip ದೇಶದ ಬೆನ್ನಿಗೆ ನಿಂತು ಸದ್ದು ಮಾಡ್ತು ಅಂತ. ಹೌದು, ಅದ್ಯಾವಾಗ ಮಾಲ್ಡೀವ್ಸ್ನ ಸಚಿವರು ಪ್ರಧಾನಿ ಮೋದಿಯನ್ನ ಕೆಟ್ಟ ಭಾಷೆ ಬಳಸಿ ನಿಂದಿಸಿದ್ರೋ is my trip CEO Nishant Pitti ಮುಲಾಜನೆ ನೋಡ್ಲಿಲ್ಲ. ಏಕದಂ ಮಾಲ್ಡೀವ್ಸ್ ಬುಕಿಂಗ್ ಸಸ್ಪೆಂಡ್ ಮಾಡೋ ನಿರ್ಧಾರವನ್ನ ತೆಗೆದುಕೊಂಡ್ರು. ಇದರಿಂದ ಹೊಡೆತ ತಿಂದ ಮಾಲ್ಡೀವ್ಸ್ ಖುದ್ದು ನಿಶಾಂತ್ರನ್ನ ಸಂಪರ್ಕಿಸಿ ಮತ್ತೆ ಬುಕಿಂಗ್ ಆರಂಭಿಸಿ ಅಂತ ಪರಿಪರಿಯಾಗಿ ಬೇಡಿಕೊಳ್ತು. ಆಗ ನಿಶಾಂತ್ರಿಂದ ಬಂದ ಉತ್ತರ ಏನಂದ್ರೆ, ನೇಷನ್ ಫಸ್ಟ್, ಬಿಸಿನೆಸ್ ನೆಕ್ಸ್ಟ್ ಅಂತ. ಅಂದಹಾಗೆ ಅದೇ ಮಾತಿಗೆ ಸ್ಟಿಕಾನಾದ ನಿಶಾಂತ್, ಇನ್ಮುಂದೆ ಮಾಲ್ಡೀವ್ಸ್ ಬದಲಿಗೆ ಲಕ್ಷದ್ವೀಪವನ್ನ ಪ್ರಮೋಟ್ ಮಾಡೋಣ, ಲಕ್ಷದ್ವೀಪಕ್ಕೆ ಆಕರ್ಷಕ ಪ್ಯಾಕೇಜ್ಗಳನ್ನ ಆರಂಭಿಸ್ತೀವಿ ಅಂತ ದೇಶದ ಜನತೆಗೆ ಭರವಸೆ ನೀಡಿದ್ರು. ದಿನ ದಿನಕ್ಕೂ ಇಂಡಿಯನ್ ಟೂರಿಸಂ ಹೇಗೆ ಬೆಳೆಸಬಹುದು ಅನ್ನೋದರ ಬಗ್ಗೆ ಆಲೋಚನೆಗಳು ಹಾಗೆ ತಮ್ಮ ಸಂಸ್ಥೆಯಿಂದ ಇದಕ್ಕೆ ಹೇಗೆ ಸಹಕರಿಸಬಹುದು ಅನ್ನೋ ಮಾಹಿತಿಗಳನ್ನ ಹಂಚಿಕೊಳ್ತಾನೆ ಬಂದ್ರು. ಇದೇ ವಿಚಾರದ ಬಗ್ಗೆ ಮಾತನಾಡೋ ನಿಶಾಂತ್ ಅದ್ಭುತ ಮಾತುಗಳನ್ನ ಹೇಳ್ತಾರೆ. ನೇಷನ್ ಫಸ್ಟ್ ಅನ್ನೋ ನಿಲುವು ತಳೆದ ನಿಶಾಂತ್ ಪಿಟ್ಟಿಗೆ ಭಾರತೀಯರಿಂದ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆಯಂತೆ.
ಕಳೆದ ಒಂದು ವಾರದಲ್ಲಿ is my trip ಆಪ್ನ ಡೌನ್ಲೋಡ್ ಪ್ರಮಾಣ 280% ಏರಿಕೆಯಾಗಿದೆಯಂತೆ. ಇದಕ್ಕೆ ಕಾರಣವಾದ 95% ಭಾರತೀಯರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ ಅನ್ನೋ ಮಾತನ್ನ ಹೇಳ್ತಾರೆ ನಿಶಾಂತ್. ಅಲ್ಲದೆ ಇನ್ನುಳಿದ 5% ಜನರಿಂದ ನೆಗೆಟಿವ್ ಪ್ರತಿಕ್ರಿಯೆಗಳು ಬರ್ತಾ ಇದೆಯಂತೆ. ಕಾರಣ, ಈ ನಿಲುವನ್ನ ಅವರು ರಾಜಕೀಯವಾಗಿ ನೋಡ್ತಾ ಇದ್ದಾರೆ ಅಂತ ನಿಶಾಂತ್ ಹೇಳ್ತಾರೆ. ಅಲ್ಲದೆ ಯಾವುದೇ ಸರ್ಕಾರ ಇದ್ದಾಗ ಇಂಥ ಪರಿಸ್ಥಿತಿ ಬಂದಿದ್ರೂ ನಾನು ಇದೇ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದೆ. ಯಾಕಂದ್ರೆ ನಮ್ಮ ಬಿಸ್ನೆಸ್ ದೇಶಕ್ಕಿಂತ ದೊಡ್ಡದೇನಲ್ಲ ಅಂತಾರೆ ನಿಶಾಂತ್. ಮಾಲ್ಡೀವ್ಸ್ಗೆ ಎರಡನೇ ಅತಿ ದೊಡ್ಡ ಟೂರಿಸಂ ಪ್ರೊವೈಡರ್ ನಾವಾಗಿದ್ವಿ. ಮಾಲ್ಡೀವ್ಸ್ ಜನತೆಯ ಎಲ್ಲಾ ರಿಕ್ವೈರ್ಮೆಂಟ್ಗಳನ್ನು ನಾವು ಫುಲ್ಫಿಲ್ ಮಾಡ್ತಾ ಇದ್ವಿ. ಆದ್ರೆ ಈಗ ಇರೋ ಪ್ರೆಸಿಡೆಂಟ್ ಚುನಾವಣೆಗೆ ನಿಂತಾಗಿನಿಂದಲೂ ಇಂಡಿಯಾ ಔಟ್ ಅನ್ನೋ ಮಾತನ್ನ ಹೇಳ್ತಾರೆ. ಇಂಡಿಯಾ ಔಟ್ ಅಂತ ಅವರೇ ಹೇಳುವಾಗ ನಾವ್ಯಾಕೆ ಅಲ್ಲಿಗೆ ಟೂರ್ ಹೋಗ್ಬೇಕು? ಚೀನಾ ಪರ ಒಲವು ತೋರೋ ಅಧ್ಯಕ್ಷನಿಗೆ ನಾವ್ಯಾಕೆ ಮಣೆ ಹಾಕ್ಬೇಕು? ಮಾಲ್ಡೀವ್ಸ್ ಬೇಕಾದ್ರೆ ಚೀನಾದಿಂದನೇ ಸಂಪಾದಿಸಿಕೊಳ್ಳಲಿ, ಆದ್ರೆ ಭಾರತದಿಂದ ಬೇಡ ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ ನಿಶಾಂತ್ ಪಿಟ್ಟಿ. ಒಳ್ಳೆಯದನ್ನ ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ ಅನ್ನೋ ಹಾಗೆ ದೇಶದ ಪರ ನಿಂತ ನಿಶಾಂತ್ ಪಿಟ್ಟಿ ಬಿಸ್ನೆಸ್ಗೆ ಈಗ ದೊಡ್ಡ ಮಟ್ಟದಲ್ಲಿ ಬೂಸ್ಟ್ ಸಿಗ್ತಾ ಇದೆ. ಅವರೇ ಹೇಳೋ ಹಾಗೆ ಪ್ಲೇ ಸ್ಟೋರ್ಸ್ ನಲ್ಲಿ ಅವರ ಆಪ್ಗಳ ಡೌನ್ಲೋಡ್ ಪ್ರಮಾಣ ಜಾಸ್ತಿ ಆಗಿರೋದು ಒಂದು ಕಡೆ ಆದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ is my trip ಪರವಾದ ಸ್ಟೋರಿಗಳು, ಮೀಮ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹರಿದಾಡ್ತಾ ಇವೆ. ಈ ಮೂಲಕ ಅವರ ಸಂಸ್ಥೆಗೆ ಇನ್ನೂ ಹೆಚ್ಚಿನ ಪ್ರಚಾರ ಸಿಗ್ತಾ ಹೋಗ್ತಿದೆ. ಲಕ್ಷದ್ವೀಪಕ್ಕೆ ಟ್ರಿಪ್ ಹೋಗೋ ಪ್ಲಾನ್ ಮಾಡ್ತಾ ಇರುವವರೆಲ್ಲರೂ is my trip ಮೂಲಕ ಹೋಗೋದಕ್ಕೆ ಹೆಚ್ಚಿನ ಆಸಕ್ತಿ ತೋರಿಸ್ತಾ ಇದ್ದಾರೆ. ಅಲ್ಲದೆ ಸದ್ಯ is my trip ಪೇಜ್ಗಳಲ್ಲೂ ಕೂಡ ಹಲವು ಮಾರ್ಪಾಡುಗಳಾಗಿದ್ದು, ದೇಸಿ ಟೂರಿಸಂ ಪ್ರೋತ್ಸಾಹಿಸೋ ಪೋಸ್ಟ್ಗಳು, ಆಡ್ಗಳು ಕಾಣಿಸ್ತಾ ಇವೆ. ಆದ್ರಿಂದ ನಮ್ಮ ದೇಶದಲ್ಲೇ ಇರುವ ಹೆಚ್ಚು ಜನ ನೋಡಿರದ ಸ್ಥಳಗಳನ್ನು ಜನರು ಹುಡುಕಿಕೊಂಡು ಟ್ರಿಪ್ ಹೋಗೋ ಬಗ್ಗೆ ಆಸಕ್ತಿ ತೋರಿಸ್ತಾ ಇದ್ದಾರೆ. ಒಟ್ನಲ್ಲಿ is my trip ಸಂಸ್ಥೆ ಆರಂಭ ಆಗಿದ್ದು ಒಂದು ಇಂಟ್ರೆಸ್ಟಿಂಗ್ ಕತೆ ಆದ್ರೆ, ದೇಶದ ಪರ ಪಿಟ್ಟಿ ಅವರ ನಿಲುವು ಎಲ್ಲರಿಗೂ ಮಾದರಿಯಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.